ನಾನು. ಹಾಗಾಗಿ ಉಗ್ರಪ್ಪನವರು ಬಂದಾಗ ಏನು ಮಾಡೋದು ಉಗ್ರಪ್ಪ, ಈ ಥರ ಆಗ್ಬಿಟ್ಟಿದೆ, ನಾನು ಮೊದಲೇ ಒಪ್ಕೊಂಡ್ಬಿಟ್ಟಿದ್ದೀನಿ, ಈ ಥರ ನೀನು ಕ್ಯಾಂಡಿಡೇಟ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ. ಕೊನೆಗೆ ನಾನು ಯಾರನ್ನು ಒಪ್ಕೊಂಡಿದ್ದೀನಿ ಮೊದಲು, ಅದನ್ನು ಬಿಟ್ಟು ಉಗ್ರಪ್ಪನವ್ರನ್ನೇ ಅಭ್ಯರ್ಥಿಯಾಗಿ ಮಾಡಲಿಕ್ಕೆ ಒಪ್ಕೊಂಡೆ. ಉಗ್ರಪ್ಪನವರು ಆಗ 2.5 ಲಕ್ಷ ಅಂತರದಿಂದ ಗೆದ್ದರು. 2.5 ಲಕ್ಷ ಅಂತರದಿಂದ ಗೆದ್ದರು. 2019ರಲ್ಲಿ ಸೋತರು. ಬಟ್ ಸೋಲು ಗೆಲುವುಗಳೆಲ್ಲ ಇರ್ತವೆ. ಇನ್ನೊಂದು ಸಾರಿ MLCಗೆ ನಿಲ್ಲಿಸಿದ ಇವ್ರಿಗೆ ನಾವು, ಆಗ ನಾನು JDSನಲ್ಲಿದ್ದೆ, ಇವ್ರನ್ನ ಅಭ್ಯರ್ಥಿ ಮಾಡಿದ್ದು. ಭಾಳ 0.32ನಲ್ಲಿ ಏನೋ ಸೋತಾ ಇದ್ರಲ್ಲ, 32 ನಲ್ಲಿ ಸೋತರು. ಕಾರಣ ಯಾಕಪ್ಪ ಅಂತಂದ್ರೆ ನಮ್ಮಲ್ಲೇ ಇದ್ದಂಥ ಒಬ್ಬ ಲೀಡ್ರು ಒಂದು ಓಟ್ನ ಬೇರೆ ಕಡೆ ಹಾಕಿಸ್ಬಿಟ್ರು. ಉಗ್ರಪ್ಪನಿಗೆ ಅಲಾಟ್ ಮಾಡಿದ್ದಂಥ ಒಂದು ಓಟನ್ನ ಬೇರೆ ಕಡೆಗೆ ಹಾಕಿಸ್ಬಿಟ್ರು. ಹಂಗಾಗಿ ಉಗ್ರಪ್ಪ ಸೋಲ್ಬೇಕಾಗ್ ಬಂತು. ಅವರು ಗೆಲ್ತಿದ್ರು, ಇವರು ಗೆಲ್ತಿದ್ರು. ಅದು 1989, 1989ನಲ್ಲಿ ಉಗ್ರಪ್ಪನವರು ಬರೀ 0.32 ಅಂತರದಿಂದ ಸೋತ್ಬಿಟ್ರು. ಆಗ ರಾಣಿ ಎಲ್ಲ ಗೆದ್ದದು ಅಲ್ಲ, ಪಿಳ್ಳಪ್ಪನಿಗೊಂದು ಓಟ್ ಹೆಚ್ಚಾಗಿ ಹಾಕಿಸ್ಬಿಟ್ರು. ಅದಕ್ಕೆ ಅವರು ಗೆದ್ರು. ಪಿಳ್ಳಪ್ಪನಿಗೊಂದು ಓಟ್ ಹೆಚ್ಚಾಗಿ ಹಾಕದೆ ಹೋದ್ರೆ ಅವರು ಗೆಲ್ತಿದ್ರು, ಇವರು ಗೆಲ್ತಿದ್ರು. ನಾರಾಯಣ್ ದಾಸ್ ಅಂತ ಒಬ್ರು ಗೆದ್ರು. ಎನಿವೇ, ಉಗ್ರಪ್ಪನವರು ಎಷ್ಟು ವರ್ಷ ಇದ್ರು, ಮತ್ತೆ ಅವ್ರು ಇರೋವರೆಗೆ ಎಲ್ಲ ಕಾಲದಲ್ಲೂ ಕೂಡ ಸಕ್ರಿಯವಾಗಿರ್ತಿದ್ರು, ಜನಪರವಾಗಿರ್ತಿದ್ರು, ಜನಪರವಾಗಿ ಧ್ವನಿ ಎತ್ತಾ ಇದ್ರು. ಮತ್ತೆ ನಮ್ಮ ಸರ್ಕಾರ ಇದೆ. ನಾನು ಒಂದು ಸಾರಿ ಹಣಕಾಸು ಮಂತ್ರಿಯಾಗಿದ್ದೆ, 97 ಏನೋ ಇರಬೇಕು ಅಂತ ಕಾಣಿಸುತ್ತೆ. 97ರಲ್ಲಿ ಒಂದು ಸಾರಿ ಇವರು ಕೌನ್ಸಿಲ್ನಲ್ಲಿ ನನ್ನ ವಿರುದ್ಧವಾಗಿ ಪ್ರಶ್ನೆ ಕೇಳೋಕೆ ಶುರು ಮಾಡಿಬಿಟ್ರು. ನಾನು ಉಗ್ರಪ್ಪ ಸುಮ್ಮನೆ ಕೂತ್ಕೊಳ್ರಿ ಅಂತಂದ್ರು ಕೂಳೋದೇ ಇಲ್ಲ. ಆಮೇಲೆ ಸಮಾಧಾನ ಮಾಡಿ ಕುಳ್ಳಿಸ್ಬೇಕಾಗಿ ಬಂತು ಪರಿಸ್ಥಿತಿ. ಹಾಗೆ ಉಗ್ರಪ್ಪನವ್ರು ಇದಾರಲ್ಲ, ಯಾವುದೇ ಸರ್ಕಾರ ಇರಲಿ, ಜನಪರವಾದಂಥ ವಿಚಾರಗಳಲ್ಲಿ ಯಾವತ್ತೂ ಕೂಡ ರಾಜಿ ಮಾಡ್ಕೊಂಡವನಲ್ಲ.
ಹಾಗಾಗಿ ಇವತ್ತು ಕೂಡ ಉಗ್ರವಾಗಿ ಉಳಿದಿರ್ತಕ್ಕಂಥದ್ದು ಅವರು, ಇವತ್ತು ಕೂಡ ಉಗ್ರವಾಗಿ. ಅಂದರೆ ಒಂದು ಮಾತಂತೂ ನಿಜ, ನಾವೆಲ್ಲ 2 ಸಾರಿ ಮುಖ್ಯಮಂತ್ರಿ ಆದವು, ಶಿಂದೆನೂ ಮಂತ್ರಿ ಆದರು, DK Shivakumar ಉಪಮುಖ್ಯಮಂತ್ರಿ ಆದರು. ಪಾಪ ಏನೂ ಆಗಲಿಲ್ಲ ಅನ್ನೋದು ನಮಗೂ ಕೊರಗಿದೆ, ಬೇರೆಯವ್ರಿಗೂ ಕೊರಗಿದೆ, ಅವ್ರ ಸ್ನೇಹಿತರುಗಳಿಗೂ ಕೊರಗಿದೆ. ಉಗ್ರಪ್ಪನಿಗಿದೆ ಇಲ್ಲೋ ಗೊತ್ತಿಲ್ಲ ನನಗೆ, ಬಟ್ ಆಗಬೇಕಾಗಿತ್ತು. ಅವ್ರಿಗಿನ್ನೂ ಹೆಚ್ಚಿನ ಸ್ಥಾನಮಾನಗಳು ಸಿಗಬೇಕಾಗಿತ್ತು. ಅವರು ರಾಜಕೀಯರಣದಲ್ಲಿ ಅವರಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದನ್ನು ಒಪ್ಕೊಳ್ಳಿಕ್ಕೆ ನಾನು ತಯಾರಾಗಿದ್ದೇನೆ. ನನಗಿಂತ ಒಂದು ಏಳೆಂಟು ವರ್ಷ ಚಿಕ್ಕವನಲ್ವ, 7-8 ವರ್ಷ ಚಿಕ್ಕವನು. ನನಗೇನೋ ಸಂಜೆ ಕಾಲದಲ್ಲಿದ್ದೀನಿ, ಅವನು ಇನ್ನೂ ಭಾಳ ವರ್ಷಗಳ ಕಾಲ ದೀರ್ಘವಾಗಿ ರಾಜಕೀಯದಲ್ಲಿ ಇರಬೇಕಾಗಿರೋದ್ರಿಂದ ಮುಂದೆ ಸಿಕ್ಕಲಿ ಅಂಥೇಳಿ ಆಶಿಸ್ತೇನೆ. ನಾನು ಪ್ರಯತ್ನ ಮಾಡ್ತೇನೆ. ಯಾಕೆ ಬರೀ ಸಿಕ್ಕಲಿ ಅಂತ ಹೇಳೋಕ್ಕಾಗಲ್ವಲ್ಲ, ಪ್ರಯತ್ನ ನಮ್ಮ ಪ್ರಯತ್ನನೂ ಇರಬೇಕಲ್ಲ, ಆ ಪ್ರಯತ್ನನ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ. ಈಗ ಇವರು ಎಂಥವರು ವೀರೇಶ್ ನಾಯ್ಕ ಅವರು PhDಗೆ ಒಂದು ಪ್ರಬಂಧ ತಯಾರು ಮಾಡಿದ್ದಾರೆ ಅಲ್ಲ. ಅವರು ಯಾರವರು, Ramulu, Sriramulu, political science head of the department and professor, ಅವರು ಗೈಡ್ ಮಾಡಿರ್ತಕ್ಕಂಥದ್ದು. ಅದನ್ನೇ ಪುಸ್ತಕದ ರೂಪದಲ್ಲಿ ತಗೊಬಂದಿದ್ದಾರೆ. ಸಮರ್ಥ ಜನನಾಯಕ ಅಂತಕ್ಕಂಥದ್ದನ್ನು ಪುಸ್ತಕದ ರೂಪದಲ್ಲಿ ತಗೊಬಂದಿದ್ದಾರೆ. ಇದರಿಂದ ನನಗನ್ಸುತ್ತೆ ಯುವಕರಿಗೆ ಹೆಚ್ಚು ಅನುಕೂಲ ಆಗ್ತದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅವರು ಹೋರಾಟ ಸದನದ ಒಳಗಡೆ ಹೊರಗಡೆ ಮಾಡಿರ್ತಕ್ಕಂಥದ್ದು ಅದು ಬೇರೆಯವರಿಗೆ ಪ್ರೇರಣೆ ಆಗ್ತದೆ, ಆದರ್ಶ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಉಗ್ರಪ್ಪನ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ಹೊಗಳಿಕೆ ಮಾತಾಡಿದಾಗ ಆಗ್ತದೆ, ಅದರಿಂದ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಒಳ್ಳೆಯ ಸ್ನೇಹಿತ, ಈಗಲೂ ಸ್ನೇಹದಲ್ಲಿ ಸ್ನೇಹ ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ನಾನು ಲೀಡರ್ ಆಫ್ the opposition ಇದ್ದಾಗ ಇವರು ಲೀಡರ್ ಆಫ್ the opposition, ಕೌನ್ಸಿಲ್ನಲ್ಲಿ ಇವರು ಲೀಡರ್ ಆಫ್ the opposition, ನಾನು ಅಸೆಂಬ್ಲಿನಲ್ಲಿ ಲೀಡರ್ ಆಫ್ the opposition. ಪರಸ್ಪರ ಮಾತಾಡ್ಕೊತಾ ಇದ್ದು, ನಾನು ಇಂಥ ವಿಚಾರ ಪ್ರಸ್ತಾಪ ಮಾಡ್ತೀನಿ ಅಂತಂದರೆ ನಾನು ಬೇರೆ ವಿಚಾರ ಪ್ರಸ್ತಾಪ ಮಾಡ್ತೀನಿ ಅಂತಂದರೆ, ಅಥವಾ ಅದೇ ವಿಚಾರನ ಪ್ರಸ್ತಾಪ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ. ಇಬ್ಬರು ಮಾತಾಡ್ಕೊಂಡೆ ಇಂಥ ವಿಚಾರಗಳನ್ನು ಸರ್ಕಾರದ ವಿರೋಧ ಪಕ್ಷದಲ್ಲಿರುವಾಗ ಮಾತಾಡಬೇಕು ಅಂತೇಳಿ ಮಾಡ್ತಾ ಇದ್ದೆ. ಅದು ನಾನು ನಮ್ಮ ಪಕ್ಷ ನಾವೆಲ್ಲ ಈ ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ ವಿರುದ್ಧ ಬಳ್ಳಾರಿ ಪಾದಯಾತ್ರೆ ಮಾಡಿದ್ರು. ಅದಕ್ಕೆ ಮೊದಲೇ ಇವರು ಒಂದು ಸಮಿತಿ ನೇಮಕ ಮಾಡಿದ್ರು. ಆ ಸತ್ಯ ಶೋಧನಾ ಸಮಿತಿ ಅಂತೇಳಿ ಒಂದು ಸಮಿತಿ ಇತ್ತು. ಆ ಸಮಿತಿ ರಿಪೋರ್ಟ್ ಕೂಡ ಕೊಟ್ಟಿದ್ರು ಯಡಿಯೂರಪ್ಪ ಇವರು, ಉಗ್ರಪ್ಪನವರು. ಆಮೇಲೆ ನಾನು ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದೆ. ನನಗೆ ಈ ರೆಡ್ಡಿ ಬ್ರದರ್ಸ್ ಇದ್ರಲ್ಲ ಇವರೆಲ್ಲ, ನೀವು ಬಾ, ನೀನು ನಮ್ಮ ಕಡೆ, ನಿನಗೆ ಬಿಟ್ಟಿಲ್ಲ ನಾವು ಒಳಗಡೆ ಹೋಗೋಕ್ಕೆ ಅಂತಿದ್ದು. ಆ ರಾಮಗಡ ಅಂತ ಒಂದು ಜಾಗ, ಅಲ್ಲಿ ಹೋಗಕ್ಕೆ ಬಿಡಲಿಲ್ಲ ನನಗೆ. ನೀ ಇನ್ನೊಂದ್ಸಾರಿ ಬಳ್ಳಾರಿ ಬಂದರೆ ನಿನಗೆ ಸುಮ್ಮನೆ ಬಿಡಲ್ಲ ನಾವು ಅಂತ ಹೇಳಿದ್ರು. ನಾನು ಹೇಳಿದೆ, ಈಗ ನಡ್ಕಂಡೆ ಬತ್ತಿ ನಡಿಯಪ್ಪ ಅಲ್ಲಿಗೆ ಬಳ್ಳಾರಿಗೆ ಅಂತ ಹೇಳಿ ಪಾದಯಾತ್ರೆ ಶುರು ಮಾಡೋದು. ಅದರಲ್ಲಿ ಪಾದಯಾತ್ರೆ ಮಾಡಿ ಆಗ ತೋಳು ತಟ್ಟಿದೆ. ಆಗ ತೊಡೆ ತಟ್ಟನಿಲ್ಲ, ತೋಳು ತಟ್ಟಿದೆ. ತೋಳು ತಟ್ಟಿ ಆಗ ಆ ಪಾದಯಾತ್ರೆ ಯಶಸ್ವಿ ಆಗಲಿಕ್ಕೆ ಉಗ್ರಪ್ಪನವರ ಕೊಡುಗೆ ಅಪಾರವಾದದ್ದು. ಸೊ ಹಾಗಾಗಿ ನಾವು ಅವತ್ತು ಸ್ನೇಹಿತರೆ, ಇವತ್ತು ಸ್ನೇಹಿತರೆ, ಮುಂದಿನೂ ಸ್ನೇಹಿತರೆ. ಮತ್ತು ಶೋಷಿತರ ಪರವಾದಂಥ ಹೋರಾಟದಲ್ಲಿ ನಾವು ಅವರು ಕೂಡ ಮುಂಚೂಣಿನಲ್ಲಿ ಇದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಸಾಮಾಜಿಕ ನ್ಯಾಯದ ಪರವಾಗಿ ಇದ್ದೇವೆ, ಜಾತಿ ವ್ಯವಸ್ಥೆಯ ವಿರುದ್ಧವಾಗಿದ್ದೇವೆ. ಉಗ್ರಪ್ಪನೂ ಇದ್ದಾನೆ, ನಾವು ಇದ್ದೀವಿ. ಅದಕ್ಕೆ ಹೇಗಾದರೂ ಮಾಡಿ ನನಗೆ ಮಸಿ ಬಳಿಬೇಕು ಅಂತಲೇ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದು ನೋಡೋಣ, ಆ ಪ್ರಯತ್ನ ಅವರಲ್ಲಿ ಪ್ರಯತ್ನ ಏನಾಗುತ್ತೆ ಅಂತ ನೋಡೋಣ. ಬಟ್ ಪ್ರಯತ್ನ ಅಂತೂ ನಡೀತಾ ಇರ್ತಕ್ಕಂಥದ್ದು. ಅದು ಉಗ್ರಪ್ಪನಿಗೂ ಗೊತ್ತಿದೆ, ನನಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಸೊ ಅದನ್ನೇ PGR Scindia ಅವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ನಾನು ಅದ್ರ ಬಗ್ಗೆ ಪ್ರಸ್ತಾಪ ಮಾಡೋಕ್ಕೆ ಹೋಗಲ್ಲ. ಈ ಪುಸ್ತಕನ ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೀನಿ. ಎಲ್ಲರೂ ಕೂಡ ಇದನ್ನು ಓದಬೇಕು, ಉಗ್ರಪ್ಪನವ್ರ ಬಗ್ಗೆ ತಿಳ್ಕೋಬೇಕು. ಅದು ಯುವ ಸಮುದಾಯಕ್ಕೆ ಹೆಚ್ಚು ಪ್ರೇರಣೆ ಆಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ, ಉಗ್ರಪ್ಪ ಇನ್ನೊಂದು ಮಾತು ಹೇಳಿದ್ರು, ನನಗೆ ಯಾಕೋ ಅದು ಸರೋಗ್ಲಿಲ್ಲ ಅಂತ ಅನಿಸುತ್ತೆ. ಚರ್ಚಿಲ್ ಸ್ಟೇಟ್ಮೆಂಟನ್ನು ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಚರ್ಚಿಲ್ ಏನು ಹೇಳಿದ್ರು, ಬೂಟ್ ಲೆಗ್ಗರ್ಸ್ಗೆ ಈ ದೇಶ ಕೊಟ್ಬಿಡ್ಬೇಕಾಗುತ್ತೆ ಆಗ ಆ ಕಾಲದಲ್ಲಿ. ಬೂಟ್ ಲೆಗ್ಗರ್ಸ್ಗೆ, ಥೀವ್ಸ್ಗೆಲ್ಲ ಕೊಡಬೇಕಾಗತ್ತೆ ಅಂತ ಹೇಳಿದ್ರು. ಆಗ ಅವರು ಚರ್ಚಿಲ್ ಅಭಿಪ್ರಾಯ ಅದು.
ಈಗ ನಾನು ಏನು ಮಾತಾಡಕ್ಕೆ ಹೋಗಲ್ಲ ಈ ಸಂದರ್ಭದಲ್ಲಿ. ಬಟ್ ವ್ಯವಸ್ಥೆ, ಚುನಾವಣೆ ವ್ಯವಸ್ಥೆ ಇದೆಯಲ್ಲ, ಅವತ್ತಿದ್ದದಕ್ಕೂ ಇವತ್ತಿದ್ದದಕ್ಕೂ ಬದಲಾವಣೆ ಆಗಿದೆ ಅಂತಕ್ಕಂಥದ್ದು ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ. ಅವತ್ತಿನಿದ್ದಂಥ ಚುನಾವಣೆ ವ್ಯವಸ್ಥೆ, ಇವತ್ತಿನ ಚುನಾವಣೆ ವ್ಯವಸ್ಥೆ ಅಜಗಜಾಂತರ ವ್ಯತ್ಯಾಸ ಇದೆ ಅಂತಕ್ಕಂಥದ್ದನ್ನು ಮಾತ್ರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವತ್ತು ಚರ್ಚಿಲ್ ಮಾತಾಡುವಾಗ ಈ ವ್ಯವಸ್ಥೆ, ಚುನಾವಣೆ ವ್ಯವಸ್ಥೆ ಇರಲಿಲ್ಲ. ಇವತ್ತು ಬದಲಾವಣೆ ಆಗಿದೆ. ಭಾರತ ದೇಶದಲ್ಲಿ ಚುನಾವಣೆ ವ್ಯವಸ್ಥೆ ಬದಲಾವಣೆ ಆಗಿದೆ. ಅದಕ್ಕೆ ನನಗೆ ಯಾವಾಗಲೂ ಇದನ್ನು ನೋಡಿದಾಗ ಲೋಹಿಯಾ ಅವರು ಹೇಳಿದಂಥ ಮಾತು ಜ್ಞಾಪಕ ಬರ್ತದೆ. ಏನಪ್ಪ ಅಂತಂದರೆ, ಕುವ್ಯವಸ್ಥೆಯಿಂದ ಅವ್ಯವಸ್ಥೆಗೆ, ಅವ್ಯವಸ್ಥೆಯಿಂದ ಸುವ್ಯವಸ್ಥೆಗೆ ಹೋಗ್ತೀವಿ. ಕುವ್ಯವಸ್ಥೆಯಿಂದ ಅವ್ಯವಸ್ಥೆಗೆ, ಅವ್ಯವಸ್ಥೆಯಿಂದ ಸುವ್ಯವಸ್ಥೆಗೆ ಅಂತ ದಿನಗಳು ಬರ್ತವೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ಉಗ್ರಪ್ಪನವರಿಗೆ ಶುಭವಾಗಲಿ, ಅವರಿಗೆ ಆಯುಷ್ಯ ಆರೋಗ್ಯಗಳು ದೊರಕಲಿ. ಅವರ ದಂಪತಿ, ನಾವು ಅವ್ರ ಮದುವೆ ಹೆಂಗೆ ಗೊತ್ತಾ ಮಾಡಿಸಿದ್ದು? ವೀರಣ್ಣವರು ಅಂತ ನಮ್ಮ ಜೊತೆ ಮಂತ್ರಿ ಆಗಿದ್ರು ಅವರು. ಲಕ್ಷ್ಮೀ ನರಸಿಂಹಯ್ಯ ಮಂತ್ರಿ ಆಗಿದ್ರು. ಗೊತ್ತೇನಮ್ಮ? ನೀವು ಮೆಡಿಕಲ್ ಓದ್ತಾ ಇದ್ರಿ ಆಗ. ಆರ್ಯ ಸಮಾಜದಲ್ಲಿ ಮದುವೆ ಇವ್ರದ್ದು. ಲಕ್ಷ್ಮೀ ನರಸಿಂಹಯ್ಯ ನಾನು ಏನು ಮಾಡೋದು, ಈ ವೀರಣ್ಣನಿಗೆ ನನ್ನ ಕ್ವಶನ್ಗಳಿಗೆಲ್ಲ ಉತ್ತರ ಹೇಳ್ಬಿಡಪ್ಪ ನೀನೇ ಉಗ್ರಪ್ಪ ವೀರಣ್ಣ ಅಂತ ಹೇಳಿ ಅಸೆಂಬ್ಲಿನಲ್ಲಿ ವೀರಣ್ಣನಿಗೆ ಎಂಗೇಜ್ ಮಾಡಿಬಿಟ್ಟು ಮದುವೆ ಮಾಡಕ್ಕೆ ಹೋದೆವು ನಾವು. ಯಾಕಂದರೆ ವೀರಣ್ಣವರು ಒಪ್ಕೊಂಡಿರ್ಲಿಲ್ಲ ಮದುವೆಗೆ. ಅಲ್ವೇನಮ್ಮ? ಈಗ ಚೆನ್ನಾಗಿದ್ದೀರಿ ಅದು ಬೇರೆ ವಿಚಾರ. ಆ ಹೊತ್ತು ವೀರಣ್ಣವರು ಇವ್ರ ಮದುವೆಗೆ ಒಪ್ಪಿರಲಿಲ್ಲ. ಸೊ ಇವರಿಬ್ಬರದು ಪ್ರೇಮ ವಿವಾಹ. ಆ ಪ್ರೇಮ ವಿವಾಹ ಆದಮೇಲೆ ಈಗ ಎಲ್ಲ ಮೊಮ್ಮಕ್ಕಳೆಲ್ಲ ಆದಮೇಲೆ ವೀರಣ್ಣವರೆಲ್ಲ ಚೆನ್ನಾಗಿದ್ದಾರೆ. ವೀರಣ್ಣ ನಮ್ಮ ಜೊತೆ ಮಂತ್ರಿ ಆಗಿದ್ರು. ಎಂತ ಇದ್ದವರು? ಯೋಜನೆ ಮತ್ತು ಸಣ್ಣ ಉಳಿತಾಯ ಅವರು. ಸೊ ಒಳ್ಳೆ ಮನುಷ್ಯ Veeranna is a very good man. ಮತ್ತು ದಕ್ಷ ಮಂತ್ರಿ. ನಮ್ಮನ್ನೆಲ್ಲ ಡ್ರಾಪ್ ಮಾಡಿಬಿಟ್ರು. ಸುಮಾರು 13 ಜನ ಡ್ರಾಪ್ ಮಾಡಿದ್ರು. ಆಗ ವೀರಣ್ಣವರು ಒಬ್ಬರು ಮಾತ್ರ ಉಳಿಸ್ಕೊಂಡ್ರು, ರಾಮಕೃಷ್ಣ ಹೆಗ್ಡೆ ಅವರು.
ನಮ್ಮ ಎಲ್ಲ ಯಂಗ್ಸ್ಟರ್ಸ್ನೆಲ್ಲ ಡ್ರಾಪ್ ಮಾಡಿದ್ರು, ಇವರೊಬ್ಬರು ಮಾತ್ರ ಉಳಿಸ್ಕೊಂಡಿದ್ರು ರಾಮಕೃಷ್ಣ ಹೆಗ್ಡೆಯವರು. ನಾವು ಯಾಕೆ ಕೇಳ್ದ ಹೋಗಿ, ಯಾಕೆ ಅವ್ರು, ಯಾಕಂದರೆ ಅವ್ರು ಸಣ್ಣ ಹುಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವ್ರು ಉಳಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಸೊ ಹಾಗೆ ಭಾಳ ಒಳ್ಳೆ ಮನುಷ್ಯ. ಆದರೂ ಈಗ ಉಗ್ರಪ್ಪ ನೆನೆಸ್ಕೊಂಡ್ರು, ಅವರು BSc ಓದುವಾಗ ಸಹಾಯ ಮಾಡಿದ್ರು ವೀರಣ್ಣವರು ಅಂತ. ಸಹಾಯ ಮಾಡದೆ ಹೋಗಿದ್ರೆ ನಾನು BSc ಪದವಿ ಮುಗಿಸೋಕ್ಕಾಯ್ತಿರ್ಲಿಲ್ಲ, ಪದವಿ ತಗೊಳಕ್ಕಾಗ್ತಿರ್ಲಿಲ್ಲ ಅಂತೇಳಿ. ಅವ್ರು BSc ಓದುವಾಗಲೇ ಜೈಲಿಗೆ ಹೋಗಿದ್ದದು ಅಲ್ಲ, BSc ಓದುವಾಗಲೇ ಜೈಲಿಗೆ ಹೋಗಿದ್ದದು. ಸೊ ಉಗ್ರಪ್ಪನವರು ಮೊದಲು RSSನಲ್ಲಿದ್ದವರು. ಆಮೇಲೆ ಮಧು ದಂಡವತೆ, JH ಪಟೇಲರು, ದೇವೇಗೌಡರು, AK ಸುಬ್ಬಯ್ಯನವರು, ಇವ್ರದ್ದೆಲ್ಲ ಬದಲಾವಣೆ ಆದಮೇಲೆ ಅವನು ಇದ್ದ, ಸಿಂಧಿಯನೂ ಇದ್ದ. ಅವನು ಎಂಥದೋ ವಿದ್ಯಾರ್ಥಿ ಸಂಘಟನೆ ಇದೆಯಲ್ಲ, ABVP ರಾಜ್ಯಾಧ್ಯಕ್ಷನಾಗಿದ್ದ. ಇವರಿಬ್ಬರೂ ನ್ಯಾಷನಲ್ ಸೆಕ್ರೆಟರಿ ಆಗಿದ್ದವರು. ನೋಡಿ, RSSನ ಮೂಲದಿಂದ ಬಂದವರು ಈಗ ಜಾತ್ಯತೀತ ತತ್ವ, ಜಾತ್ಯತೀತದ ವಿರುದ್ಧವಾಗಿ, ಸಾಮಾಜಿಕ ನ್ಯಾಯದ ಪರವಾಗಿ, ಸಮಾನತೆ ಪರವಾಗಿ, ಭ್ರಾತೃತ್ವದ ಪರವಾಗಿ, ಎಲ್ಲಕ್ಕಿಂತ ಮುಖ್ಯವಾಗಿ ಮನುಷ್ಯರಾಗಿ ಬಾಳಬೇಕು ಅಂತಕ್ಕಂಥ ವಿಚಾರ ಇದೆ, ಅದು ಬಹಳ ಮುಖ್ಯ. ನಾವೆಲ್ಲರೂ ಕೂಡ ಮನುಷ್ಯರಲ್ವಾ? ಪ್ರತಿಯೊಬ್ಬರು ಕೂಡ ದ್ವೇಷದಿಂದ ಇರಬಾರ್ದು, ಒಬ್ರಿಗೊಂಡ್ರೆ ಒಬ್ರಿಗೆ ದ್ವೇಷ ಇರಬಾರ್ದು, ಪ್ರೀತಿ ಇರಬೇಕು. ಆ ಪ್ರೀತಿ ಈಗ ಇಬ್ಬರಲ್ಲೂ ಬಂದಿರತಕ್ಕಂಥದ್ದು, ಇನ್ನೊಬ್ಬರನ್ನ ಪ್ರೀತಿಸ್ತಕ್ಕಂಥ ಬುದ್ಧಿ ಬಂದಿರತಕ್ಕಂಥದ್ದು ಇದೆಯಲ್ಲ, ಬದಲಾವಣೆ ಆಗಿರ್ತಕ್ಕಂಥದ್ದು ಇದೆಯಲ್ಲ, ಅತ್ಯಂತ ಸ್ವಾಗತಾರ್ಹವಾದಂಥ ವಿಚಾರ ಅಂತ ಹೇಳಿ ನಾನು ಏನೇನು ಜ್ಞಾಪಕ ಬರ್ತದೆ ಎಲ್ಲ ಹೇಳ್ತಾ ಇದ್ದೀನಿ ಅಷ್ಟೇ. ಉಗ್ರಪ್ಪನವ್ರ ಬಗ್ಗೆ ನಾನು ಪುಸ್ತಕ ಒಂದು ಸುಮ್ಮನೆ ಒಂದು ಮೊದಲನೇ ಚಾಪ್ಟರ್ ಮೊದಲನೇದು ಓದಿದೆ, ಆಮೇಲೆ ಓದೋಕ್ಕಾಗಲಿಲ್ಲ. ಇನ್ನು ವೆಂಕಟಾಪುರದ ಬದುಕನ್ನು ಅಷ್ಟೇ ಓದಿದ್ದು. ಇವ್ರ ತಂದೆ ತಾಯಿಗಳು ಅವರು ಅನಕ್ಷರಸ್ಥರು. ಉಗ್ರಪ್ಪನಿಗೂ ಕೂಡ ಸರಿಯಾದ ಡೇಟ್ ಆಫ್ ಬರ್ತ್ ಇಲ್ಲ, ಹುಟ್ಟಿದ ಡೇಟ್ ಆಫ್ ಬರ್ತ್ ಇಲ್ಲ. ನನಗೂ ಹುಟ್ಟಿದ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ. ಯಾಕಂದರೆ ನಮ್ಮ ಅಪ್ಪ ನಮ್ಮ ಅವ್ವ ಹೆಬ್ಬೆಟ್ಟು ಓದ್ತವ್ರು, ಇವರ ಅಪ್ಪ ಅವದಿನೂ ಕೂಡ ಹೆಬ್ಬೆಟ್ಟು ಓದ್ತವ್ರು. ಅವ್ರೇನು ಬರ್ಕತ್ತಿದ್ರ? ಬರ್ಕೊಂಡಿಲ್ಲ. ಮೇಷು ಬರ್ಕೊಂಡದೇ ಗ್ಯಾರಂಟಿ. ಇವನಿಗೆ ಇವೆಲ್ಲ ಕಿವಿ ಹಿಡಿಸಿ, ಹಿಂಗೆ ಕಿವಿ ಹಿಡಿಸಿ ಬರ್ಕೊಂಡಿರ್ತಕ್ಕಂಥದ್ದು. ಒಂದು ವರ್ಷ 6 ತಿಂಗಳು ಹೆಚ್ಚು ಕಡಿಮೆ ಇರ್ಬೋದು. ಅದನ್ನೇ ಡೇಟ್ ಆಫ್ ಬರ್ತ್ ಅಂತ ಅನ್ಕೋತೀವಿ ನಾವು ಈಗ. ಸೊ ಉಗ್ರಪ್ಪನಿಗೂ ಡೇಟ್ ಆಫ್ ಬರ್ತ್ ಇಲ್ಲ. ನನಗಿಂತ ಒಂದು 7-8 ವರ್ಷ ಚಿಕ್ಕವನಿರ್ಬೇಕು. ಯಾಕಂದರೆ 82ನೇ ಇಸ್ವಿನಲ್ಲೆಲ್ಲ ಲಾಯರ್ ಆದದ್ದು.
82. ನಾನು 72ನಲ್ಲೇ ಲಾಯರ್ ಆಗ್ಬಿಟ್ಟೆ. ಸೊ ಅದರಿಂದ ಮಧ್ಯೆ ಇವರೆಲ್ಲ ಜೈಲಿಗೆ ಹೋಗಿದ್ರಲ್ಲ, ಹಾಗಾಗಿ ಸ್ವಲ್ಪ ವಿದ್ಯೆ ಮುಟ್ಕಾಗಿತ್ತು ಅಂತ ಅನಿಸುತ್ತೆ. ಸೊ ಅದರಿಂದ ನಾನು ಲಾ ಓದಿದೆ, ಆದರೆ ಉಗ್ರಪ್ಪನಷ್ಟು ಸೀರಿಯಸ್ ಲಾಯರ್ ಆಗಿರಲಿಲ್ಲ ನಾನು. ನಾನು ಅರ್ಧ ರಾಜಕೀಯ, ಅರ್ಧ ಲಾಯರ್ ಕೆಲಸ ಮಾಡ್ತಿದ್ದೆ. ಉಗ್ರಪ್ಪ ಸೀರಿಯಸ್ ಆಗಿ ಲಾಯರ್ ಕೆಲಸನೂ ಮಾಡಿದ್ದಾರೆ, ಸೀರಿಯಸ್ ಆಗಿ ರಾಜಕೀಯನೂ ಮಾಡಿದ್ದಾರೆ. ಮತ್ತು ಸೀರಿಯಸ್ ಆಗಿ ಅವರು ಶಾಸಕರಾಗಿ ಕರ್ತವ್ಯವನ್ನು ಕೂಡ ಮಾಡಿದ್ದಾರೆ. ಒಬ್ಬ ಪ್ರಬುದ್ಧ ರಾಜಕಾರಣಿ, ಇಷ್ಟು ಮಾತ್ರ ಹೇಳ್ಬೋದು. ಪ್ರಬುದ್ಧ ರಾಜಕಾರಣಿ. ಇವತ್ತೇನಾದರೂ ನಾಯಕ ಜನಾಂಗದವರಿಗೆ ನೋಡಮ್ಮ, ನಿಂದೆ ಕೇಸು ವೀರಣ್ಣವರು, ನಾವು ರಾಮಕೃಷ್ಣ ಹೆಗ್ಡೆಯವರು ಮುಖ್ಯಮಂತ್ರಿಯಾಗಿರುವಾಗ ಹೋರಾಟ ಮಾಡ್ತಾ ಇದ್ದ. ನಾಯಕ್ ಅಂತ ಇತ್ತು ನಿಮ್ಮ ಹೆಸರು, ಎ ಇರಲಿಲ್ಲ. ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿಯಾಗಿರುವಾಗ ನಾಯಕ್, ನಾಯಕ, ಬೇಡ, ವಾಲ್ಮೀಕಿ ಅದನ್ನು ಸೇರಿಸಲಿಕ್ಕೆ, ಅದು ನೋಟಿಫಿಕೇಶನ್ ಆಗಲಿಕ್ಕೆ ಕಾರಣ ಶ್ರೀಮಾನ್ ಉಗ್ರಪ್ಪನವರು. ಆಮೇಲೆ ನನಗೆ ವಾಲ್ಮೀಕಿ ಮಹರ್ಷಿ ಪ್ರತಿಮೆ ಇದೆಯಲ್ಲ ವಿಧಾನಸೌಧದ ಮುಂಭಾಗದಲ್ಲಿ, ಅದು ಮತ್ತು ಕನಕದಾಸರ ಪ್ರತಿಮೆ ಉಗ್ರಪ್ಪನೇ ಹೇಳಿ ಮಾಡಿಸಿದ್ದು ಅವೆರಡು ಕೂಡ. ವಾಲ್ಮೀಕಿ ಪ್ರತಿಮೆ ಮಾಡಿಸೋಕ್ಕೂ ಉಗ್ರಪ್ಪನೇ ಕಾರಣ, ಕನಕದಾಸರ ಪ್ರತಿಮೆ ಮಾಡಲಿಕ್ಕೂ ಉಗ್ರಪ್ಪನೇ ಕಾರಣ. ನಾನು ಮುಖ್ಯಮಂತ್ರಿ ಆಗಿದ್ದೆ ಆಗ, ಆಗ ನನಗೆ ಹೇಳಿ ಮಾಡಿಸಿದಂಥದ್ದು. ಸೊ ಇವತ್ತು ಅನೇಕ ಕೊಡುಗೆಗಳಿದ್ದಾವೆ ಉಗ್ರಪ್ಪನವ್ರದ್ದು, ಅವನ್ನೆಲ್ಲ ಹೇಳಕ್ಕೆ ಹೋದರೆ ಸಮಯ ಇಲ್ಲ. ಅವರು ಒಬ್ಬ ಪ್ರಬುದ್ಧ ರಾಜಕಾರಣಿ, ಜನಪರವಾದಂಥ ರಾಜಕಾರಣಿ ಅಂತಕ್ಕಂಥದ್ದು ಮಾತ್ರ ಸತ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಪುಸ್ತಕವನ್ನು, ಸಮರ್ಥ ಜನನಾಯಕ ಪುಸ್ತಕವನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.